ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇವರು ನಮ್ಮತ್ತೆ. ಸೊ ಇಲ್ಲಿ ನೈಟು ಊಟಕ್ಕೆ ಕುಂತಿದ್ರು ಆ್ಯಂಡ್ ನಾನು ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಅತ್ತೆ ಮತ್ತು ಮೈದ್ನ ಇಬ್ಬರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ರು. ತುಂಬ ದಿನಗಳ ನಂತರ ಅತ್ತೆ ಊರಿಂದ ಬಂದಿದ್ದರು. ಸೊ ಸ್ವಲ್ಪನೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು 2-3 ಡೇಸ್ ವ್ಲಾಗ್ ಆಗಿದೆ. ಆ್ಯಂಡ್ ಮಾರ್ನಿಂಗಲ್ಲಿ ಅತ್ತೆ ಮೆಕ್ಕೆಜೋಳದ ರೊಟ್ಟಿ ಮಾಡಿಕೊಡ್ತಾಯಿದ್ರು ನನಗೆ. Because ನಾನು ಜೋಳದ ರೊಟ್ಟಿ ಮಾಡಿದ್ದೆ, ಬಟ್ ಮೆಕ್ಕೆಜೋಳದ ಹಿಟ್ಟನ್ನು ಅತ್ತೆ ತಂದಿದ್ದರು. ಆ್ಯಂಡ್ ಇದು ನನಗೆ ಬರಲ್ಲ ಅಂತ ಗೊತ್ತಾಯಿತು ಅತ್ತೆಗೆ. ಸೊ ಹಾಗಾಗಿ ನಾನೇ ಮಾಡ್ತೀನಿ ಇರು ಅಂತ ಹೇಳಿ ಒಂದೆರಡು ಮಾಡಿಕೊಟ್ಟಿದ್ರು ನನಗೋಸ್ಕರ ಅಂತ. ಸೊ ತುಂಬ ದಿನಗಳ ನಂತರನೇ ಬಂದಿದ್ದಾರೆ. ಬಂದು 1-2 ಡೇಸ್ ಇರ್ತಾರೆ ಅಂದ್ಕೊಂಡ್ವಿ, ಬಟ್ ಇಲ್ಲ, ಅತ್ತೆ ಮತ್ತೆ ಹೋಗ್ಬಿಟ್ರು ಊರಿಗೆ ನೆಕ್ಸ್ಟ್ ಡೇ ಮಾರ್ನಿಂಗು. ಆ್ಯಂಡ್ ಇದು ನೋಡಿ, ತುಂಬಾ ಈಸಿಯಾಗಿ ಮಾಡ್ತಾರೆ ಅವರು ಮೆಕ್ಕೆ ಜೋಳದ ರೊಟ್ಟೆನ. ಇದು ಎಲ್ರಿಗೂ ಬರಲ್ಲ ಮಾಡೋದಕ್ಕೆ, ಸ್ವಲ್ಪ ಇದು ಟ್ರಿಕ್ಕಿ ಇದೆ ಮಾಡೋದು. ಬಟ್ ರೂಢಿ ಇದ್ದರೆ ಮಾತ್ರ ಚೆನ್ನಾಗಿ ಬರುತ್ತೆ ಮಾಡೋಕ್ಕೆ. ಆ್ಯಂಡ್ ನಮ್ಮ ಅತ್ತೆಗೆಲ್ಲ ಇದು ತುಂಬ ರೂಢಿ ಇದೆ ಮಾಡಿ, ಹಾಗಾಗಿ ನಾನೇ ಮಾಡ್ತೀನಿ ಅಂತ ಹೇಳಿದರು. ಸೊ ಒಂದೆರಡು ಮಾಡಿ ಕೊಡ್ತಾ ಇದ್ದಾರೆ. ಆಲ್ರೆಡಿ ಅಡುಗೆ ಎಲ್ಲ ಆಗಿತ್ತು. ಆ್ಯಂಡ್ ನಮ್ಮ ಅತ್ತೆ ಬಂದುಬಿಟ್ಟು ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ನನ್ನ ಜೊತೆಗೆ. ಆ್ಯಂಡ್ ಅವರು ತುಂಬ ಕೆಲಸ ಮಾಡ್ತಾರೆ, ಹಾಗಾಗಿ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ ಅವ್ರಿಗೆ. ನಾನು ಕೂಡ್ರಿ ಸುಮ್ಮನೆ ಬೇಡ ನಾ ಮಾಡ್ತೀನಿ ಅಂದಿದ್ದಕ್ಕೆ ಇಲ್ಲ ನಾ ಮಾಡ್ತೀನಿ ಅಂತ ಅಂದರು. ಸೊ ಡೈಲಿ ಅವರು ಮಾಡ್ತಾ ಇರೋದ್ರಿಂದ ಅವ್ರಿಗೆ ರೂಢಿ ಇರುತ್ತೆ ಕೆಲಸ ಮಾಡಿ. ಸೊ ಒಂದೆರಡು ದಿನ ರೆಸ್ಟ್ ಮಾಡಿ ಹೋಗಿ ಅಂತ ನಾವು ಹೇಳ್ತೀವಿ, ಬಟ್ ಅವ್ರಿಗೆ ನಿಲ್ಲೋದಕ್ಕಾಗೋದೇ ಇಲ್ಲ. ಸೊ ಇಲ್ಲಿ ಬಂದುಬಿಟ್ಟು ನಾನು ರೊಟ್ಟಿ ಮಾಡಿಟ್ಟಿದ್ದೆ ಜೋಳದ್ದು. ಸೊ ಇಲ್ಲಿನೇ ಇವಾಗ ಅದನ್ನು ಕೂಡ ರೊಟ್ಟಿ ಇಡ್ತೀನಿ. ಆ್ಯಂಡ್ ಯಾರಿಗೆಲ್ಲ ಈ ಜೋಳದ ರೊಟ್ಟಿ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಆ್ಯಂಡ್ ಇದನ್ನು ನಾನ್ ವೆಜ್ ಜೊತೆಗೆ ತಿಂದರೂ ಅಂತೂ ಸಖತ್ತಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ರೊಟ್ಟಿ. ಆ್ಯಂಡ್ ಇಲ್ಲಿ ಮಧ್ಯಾಹ್ನದ ಹೊತ್ತು ಆದ್ಯ ಮತ್ತು ಗೋಲು ಇಬ್ಬರು ಊಟ ಮಾಡ್ತಾ ಕೂತ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ಆದ್ಯ ಎಲ್ರಿಗೂ ಹಾಯ್ ಹೇಳ್ತಾ ಇವತ್ತಿನ ವ್ಲಾಗಿಗೆ ಸ್ವಾಗತ ಅಂತ ಎಲ್ಲ ಹೇಳ್ತಾ ಇದ್ದಾಳೆ ನೋಡಿ. ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಬಜ್ಜಿ ಮಾಡಿದ್ದೆ. ಇದು ಈರುಳ್ಳಿ ಮತ್ತು ಪಾಲಕ್ ಬಜ್ಜಿ. ಸೊ ಇವಾಗ ಬಜ್ಜಿ ಮಾಡ್ತೀನಿ. ಸೊ ಈ ಬಜ್ಜಿ ಅಂತೂ ನಮ್ಮ ಮನೆಗೆ ಎಲ್ರಿಗೂ ಇಷ್ಟ. ಸೊ ತುಂಬ ಮಾಡ್ತಾ ಇರ್ತೀನಿ ಅವಾಗವಾಗ. ಆ್ಯಂಡ್ ಇಲ್ಲಿ ಅಪ್ಪಾಜಿ ಮೇಲೆ ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ಅಮ್ಮ ಒಳಗಡೆ ಬಂದುಬಿಟ್ಟು ಅಡುಗೆ ಮಾಡ್ತಾ ಇದ್ದಾರೆ. ಸೊ ನೈಟ್ ಅಡುಗೆಗೆ ಎಗ್ ಕರಿ ಮಾಡ್ತಾಯಿದ್ರು. ಸೊ ಆ ರೆಸಿಪಿ ಅಂತೂ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ.
ಆ್ಯಂಡ್ ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋಸ್ ಲೈಕ್ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆ್ಯಂಡ್ ಇಲ್ಲಿ ನಮ್ಮ ಅಪ್ಪಾಜಿ ಏನೋ ಡಿಸ್ಕಷನ್ ಮಾಡ್ತಾಯಿದ್ರು ಅಮ್ಮನ ಜೊತೆಗೆ. ಹಾಗೆ ಅಮ್ಮ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡ್ತಾಯಿದ್ರು. ಆ್ಯಂಡ್ ಇವಾಗ ಎಗ್ ಕರಿ ರೆಡಿ ಆಯಿತು ನೋಡಿ. ಸೊ ಇವಾಗ ಊಟಕ್ಕೆ ಅಂತ ನಾನು ಕೂಡ ತಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇವಳು ಸ್ವಾತಿ ಅಂತ ನಮ್ಮ ರಿಲೇಟಿವು. ಸೊ ಇಲ್ಲೇ ಹಾಸ್ಟೆಲಲ್ಲಿ ಇರ್ತಾಳೆ. ಸೊ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋ ಕಾರಣ ಅವಳು ಇಲ್ಲೇ ಮನೆಗೆ ಬಂದಿದ್ದಾಳೆ.
ಬಿದ್ದಳು ಎಲ್ಲಿಂದ
ಸೊ ಇವಾಗ ಅವಳಿಗೆ ಎಕ್ಸಾಮ್ ನಡೆದಿದೆ, ಸರಣಿ ಎಕ್ಸಾಮ್ಸು, ಹಾಗಾಗಿ ಸ್ಟಡಿ ಮಾಡ್ತಾ ಕೂತ್ಕೊಂಡಿದ್ದಾಳೆ.
ಎಲ್ಲಿ ಬಾ ಮರಿಯ ಸ್ವಾತಿಯ ಊಟ ಮಾಡಕ್ ಟೈಮ್.
ಆ್ಯಂಡ್ ಇವಾಗ ಊಟಕ್ಕೆ ಕೂಡ ಕರೆದೆ. ಸೊ ಇವಾಗ ಊಟ ಹಾಕ್ಕೊಟ್ಟಿದ್ದೀನಿ, ಮಾಡ್ತಾ ಇದ್ದಾಳೆ. ಆದ್ಯನೂ ಕೂಡ ಇನ್ನೂ ಊಟ ಮಾಡಿಲ್ಲ. ಸೊ ಅವಳಿಗೂ ಕೂಡ ಕರಿತಾ ಇದ್ದೀನಿ ಊಟಕ್ಕೆ. ಆ್ಯಂಡ್ ಅವಳು ನೋಡಿ ಇಲ್ಲಿ ಗ್ಯಾಲರೀಲಿ ಈ ಥರ ಚಾಪಿ ಹಾಸಿ ಕೂತ್ಕೊಂಡ್ಬಿಟ್ಟಿದ್ದಾಳೆ, ಇಲ್ಲೇ ನಾನು ಊಟ ಮಾಡೋದು ಅಂತ. ಸೊ ಇದಾಗಿತ್ತು ಒಂದು ಸ್ಮಾಲ್ ವಿಡಿಯೋ. ಸೊ ಇವತ್ತಿನ ವ್ಲಾಗ್ ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.